TEJ PRABHU NEWSಗೆ ಸ್ವಾಗತ. ಜೈ ಸಹಕಾರ. ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಬಾಡ್ ಹಾಗೂ ಅಕ್ವಾಟ್ ಶಾಖೆ ಇದರ 27ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಮಂಗಳವಾರ ದಿನಾಂಕ 16 ಸೆಪ್ಟೆಂಬರ್ 2025ರಂದು ಮುಂಜಾನೆ 11 ಗಂಟೆಗೆ ಶ್ರೀ ನರಹರಿ ದೇವಸ್ಥಾನದ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ಒಂದು ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ಒಟ್ಟು ಸದಸ್ಯರು 1209, ಷೇರು ಬಂಡವಾಳ 30 ಲಕ್ಷಕ್ಕಿಂತ ಹೆಚ್ಚು, ಒಟ್ಟು ಠೇವುಗಳು 23 ಕೋಟಿ, ಸಾಲ ವಿತರಣೆ 18 ಕೋಟಿ, ದುಡಿಯುವ ಬಂಡವಾಳ 25 ಕೋಟಿ 70 ಲಕ್ಷ. ಈ ವರ್ಷ ನಿವ್ವಳ ಲಾಭ 15,53,000 ಮತ್ತು ಸದಸ್ಯರಿಗೆ ಲಾಭಾಂಶ ವಿತರಣೆ, ಡಿವಿಡೆಂಟ್ ವಿತರಣೆ 15%. ಈ ಕಾರ್ಯಕ್ರಮದ ನಿರೂಪಣೆ ಮತ್ತು ವರದಿ ವಾಚನ ಶ್ರೀ ಸಿಕಂದರ್ ಸನದಿ ಇವರು ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶಿವಾನಂದ್ ಅಲ್ಲೂರೆ ಇವರು ವಹಿಸಿದ್ದರು.
ಆತ್ಮೀಯರಾಗಿರ್ತಕ್ಕಂಥ ಕಮಿಟಿಯವರಿಗೆ ನಮ್ಮ ಸಂಸ್ಥೆಯನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈಗ ಮುಂದಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನ ಇವತ್ತು ಜರುಗಿಸಿಕೊಳ್ಳಲಾಗ್ತಾ ಇದೆ. ಸದರಿ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಪೂರ್ವಭಾವಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅಧ್ಯಕ್ಷರಾದಂಥ ಶ್ರೀ ಶಿವಾನಂದ್ ಅಪ್ಪ ಅಲೂರೆ ಇವರು ಈ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ಉಪಸ್ಥಿತಿ ಅಧ್ಯಕ್ಷರು ಶಿವಾನಂದ್ ಅಲ್ಲೂರೆ, ಉಪಾಧ್ಯಕ್ಷರು ಮಾರುತಿ ಪಾಟೀಲ್, ಸದಸ್ಯರು ಅಪ್ಪ ಇಂಗಳೆ, ಮಹಾದೇವ ಮುಸಳೆ, ಅದೇ ರೀತಿ ಜಾಕೀರ್ ಸನದಿ, ಅಶೋಕ್ ಗುರವ್, ನರೇಶ್ ವಡ್ಗೋಳ್, ಶ್ರೀಧರ್ ಗುಗ್ರೆ, ಸಾಗರ್ ಸಟಾಳೆ, ಸುಧಾಕರ್ ಕುಂಬಾರ್, ಮಾರುತಿ ನಾಯ್ಕ್, ಶಬಾನಾ ಸನದಿ, ಪ್ರತಿಭಾ ಕಾಪ್ಸೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಸುರೇಶ್ ಜಿ ಬಾಗೋಜಿ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಕೆಸ್ತಿ, ಅದೇ ರೀತಿ ಅನ್ನಪ್ಪ ಜಿ ಮರಾಠೆ, ಪ್ರಾಚಾರ್ಯರು, PU college Bad, professor SM Panbude sir, ನಿವೃತ್ತ ಪ್ರಾಚಾರ್ಯರು, ಡಾಕ್ಟರ್ ಅಲ್ರಾಫ್ ನಾಯ್ಕವಾಡಿ, ಯುವ ವಿಜ್ಞಾನಿಗಳು, ಲೆಕ್ಕ ಪರಿಶೋಧಕ SS Kamte CA, ಅದೇ ರೀತಿ ಚನ್ನಪ್ಪ ಹಿಟ್ನಿ, ಸದಾಶಿವ್ ನಾಯ್ಕಮನಿ ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವಿಶೇಷವಾಗಿ ಆಗಮಿಸಿದಂಥ ಮಲ್ಲಿಕಾರ್ಜುನ್ ಕಮ್ತೆ ಹತ್ತರವಾಟ್, ಮಹೇಶ್ ಹಿರೇಕುಡಿ, ಹೇಮಾ ಬೋಳಗುಂಡೆ, ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ ಬಾಡ್, SK Mutnal primary ಶಾಲೆಯ ಮುಖ್ಯೋಪಾಧ್ಯಾಯರು, ಅದೇ ರೀತಿ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು, ನರಹರಿ ಯಾತ್ರಾ ಕಮಿಟಿಯ ಎಲ್ಲ ಸದಸ್ಯರು, ಪದಾಧಿಕಾರಿಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು, ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಬಾಡ್, ಕರಜ್ಗಾ, ಕನಗಲ, ಬಾಡ್, ಬಾಡ್ವಾಡಿ ಹಾಗೂ ಹತ್ತರವಾಟ್, ಆಲೂರ್ KM, ಅಕ್ವ್ಯಾಟ್, ನಿಡ್ಸೋಸಿವಾಡಿ, ಮಾಂಗ್ನೂರ್, ಕೇಸ್ತಿ, ಬಿದ್ರೋಳಿ ಹಾಗೂ ಅನೇಕ ಗ್ರಾಮಗಳಿಂದ ಸದಸ್ಯರು ಮತ್ತು ಹಿತಚಿಂತಕರು ಆಗಮಿಸಿದ್ದರು. ವಿಶೇಷ ಉಪಸ್ಥಿತಿ ಅಪ್ಪಸಾಹೇಬ್ ಜಕಾತಿ ಹೊನ್ನಿಹಳ್ಳಿ, ಕಲಗೋಡ ಪಾಟೀಲ್, ಸದಾಶಿವ ಜಾಡರ್, ಗುರುನಾಥ್ ಕದಂ, ರಾಜು ಗುಂಡ್ಕಲೆ, ಘಟ್ಕಪ್ಪ ಮಡಿವಾಳ್, ಮಹಾವೀರ್ ಜೈನ್, ಸದಾಶಿವ ಮಗ್ದುಮ್, ಅದೇ ರೀತಿ ಗಂಗಪ್ಪ ಬೋರ್ಗಲ್ಲಿ, ಶಿವಾನಂದ್ ನಾಯ್ಕಮಣಿ, ಕಲ್ಲಪ್ಪ ಜಳತೆ, ವಿಜಯ್ ಮೂರ್ತಿ, ಕಲ್ಲಪ್ಪ ಖೋತ್, ಲಗಮಣ್ಣ ಖೋತ್ ಹಾಗೂ ಅನೇಕ ಗ್ರಾಹಕರು, ಗ್ರಾಮಸ್ಥರು, ಸದಸ್ಯರು, ಹಿತಚಿಂತಕರು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, ಬಾಡ್.
ಮುಂದಿನ ಪಾಯಿಂಟ್, ಸಂಚಾಲಕ ಮಂಡಳಿದ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು. ವಾರ್ಷಿಕ ವರದಿ ಪ್ರಕಾರ ಈ ವರ್ಷ ಪೇಜ್ ನಂಬರ್ 2ದಾಗ ದುಡಿಯುವ ಬಂಡವಾಳ ಮಾರ್ಚ್ 31ಕ್ಕೆ 18,72,56,218 ಮಾರ್ಚ್ದಾಗಿದ್ದು. 18 ಕೋಟಿಗೆ ಮೇಲ್ಪಟ್ಟ ದುಡಿಯುವ ಬಂಡವಾಳ ಮಾರ್ಚ್ದಾಗ, ಅಂದ್ರೆ ಡಿಪಾಸಿಟ್ಸ್ಗಳ ಎಲ್ಲ ಕೂಡಿಸಿ 18 ಕೋಟಿ ಇತ್ತು. ಸಾಹೇಬ್ರವ್ರು ಎಷ್ಟು ಕೊಡ್ತಾರಂತ ಅನ್ನೋದು ಅವರೇ ಹೇಳ್ತಾರೋ ಆ ಬಗ್ಗೆ, ಡಿವಿಡೆಂಟ್ ಬಗ್ಗೆ. ಲೆಕ್ಕ ಪರಿಶೋಧಕರು 15% ಡಿವಿಡೆಂಟ್ ಲಾಭಾಂಶವನ್ನು ಪ್ರತಿಯೊಂದು ಶೇರ್ ಮೆಂಬರ್ ಕೊಡ್ರಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಈ ವರ್ಷ ಈಗ ಒಂದು 15-20 ದಿವಸದಾಗ ತಮ್ಮ ತಮ್ಮ SB ಖಾತೆಗಳ ಮ್ಯಾಗ ಆ ಡಿವಿಡೆಂಟ್ ಹಣ ಹಾಕೋತೇವು. ನಿಮ್ಗೆ ಯಾವಾಗ ಬೇಕಾದಾಗ ಅಮೌಂಟ್ ಒಯ್ರಿ. ಹಿಂದಿನ ಎರಡು ಸಲ 1,85,00,000 ರೂಪಾಯಿ ಬಡ್ಡಿ ವಸೂಲಿ ಮಾಡ್ತೇವೆ ಅಂತ ಒಂದು ಗುರಿ ಇಟ್ಕೊಂಡೇವು. ಯಾಕಂದ್ರೆ ನಮ್ಮ ಟರ್ನ್ ಓವರ್ ಲೆಕ್ಕ ಹಾಕಿ 1,85,00,000 ರೂಪಾಯಿ ಮಂದಿ ಕಡೆಯಿಂದ ಬಡ್ಡಿ ವಸೂಲಿ ಮಾಡ್ತೇವೆ. ಆ ಪೈಕಿ 1,60,00,000 ರೂಪಾಯಿ ಖರ್ಚು ಆಗುವ ಸಾಧ್ಯತೆ ಐತಿ, ಅಂದಾಜು ಖರ್ಚು. ಸಾರಿ, 1,90,00,000 ರೂಪಾಯಿ ಬಡ್ಡಿ ಅಂದಾಜು ಆದಾಯ. 1,90,00,000 ರೂಪಾಯಿ ಆದಾಯ, ಬಡ್ಡಿ ವಸೂಲಿ ಮಾಡ್ತೇವೆ. ಖರ್ಚು 1.85, 1 ಕೋಟಿ 85 ಖರ್ಚು ಆಗ್ತಾವೆ. 5 ಲಕ್ಷ ರೂಪಾಯಿ ನಿವ್ವಳ ಲಾಭ ಮಾಡ್ಬೇಕಾದೈತಿ, ಹೆಚ್ಚಾಗ್ತೈತಿ. ಖರೆ ನಾವು ಕಡಿಮೆ ಹಿಡ್ಕೊಂಡು ಹೋಗ್ತೇವೆ. ಯಾಕಂದ್ರೆ ಹಿಂದಿನ ಸಲ ನಾವು 5 ಹಿಡಿದಿದ್ದೇವೆ, ಈಗ 15ಕ್ಕೆ ಹೋಗಿ ನಿಂತು. ಹಿಂಗೆ ಆ ಮೂಮೆಂಟ್ಗಳು ನಮ್ಮ ವಸೂಲಿ ಆ ಥರ ಎಲ್ಲ ಪರಿಣಾಮ ಆಗಿ ಹೆಚ್ಚು ಅನುಕೂಲ ಆದ್ರೆ ಆಗ್ತೈತಿ. ಆದ್ರೆ 5 ಲಕ್ಷ ನಾವು ಪ್ರಾಫಿಟ್ ಮಾಡ್ತೇವೆ ಅಂತ ಒಂದು ಗುರಿ ಇಟ್ಕೊಂಡೇವು ಬರೀ. ಅಂದ್ರೆ ಈಗ ನೀವು ಅನಾರ 1,85, 1,85,00,000 ರೂಪಾಯಿ ಖರ್ಚು ಮಾಡ್ತೀರ ಅಂತಂದ್ರೆ ಏನೇನು ಖರ್ಚು ಮಾಡೋರ ಇದ್ರಾಗೆಲ್ಲ ಕೊಟ್ಟಿದ್ದೇವೆ. ಅದ್ರಾಗ ಮೇಜರ್ ಖರ್ಚು ಏನಂತಂದ್ರೆ FD ಇಟ್ಟವ್ರಿಗೆ ಬಡ್ಡಿ ಕೊಡೋದೈತಿ.
जवळपास 25-27 वर्षाचा काळ जर बघितला तर या संस्थेनं सर्वसामान्य माणसाच्या मनामध्ये एक अतिशय विश्वासाचं स्थान निर्माण केलेलं आहे. माणसाच्या जीवनामध्ये अनेक प्रश्न असतात, मुलांच्या शिक्षणाचे प्रश्न असतात, मुलामुलींची लग्न करायची असतात, कधी कधी सर्वसामान्य माणसाच्या आरोग्याचे प्रश्न असतात आणि अशा वेळी पैसा हा फार महत्वाचा घटक आहे. पैसा, माणसाला जीवनामध्ये सगळी नाटकं करता येतात, पण पैशाचं नाटक करता येत नाही. आणि मग अशा वेळेला एका बाजूला पैसे द्यायचे म्हटले तर कठोर नियम असतात आणि एका बाजूला सर्वसामान्य माणसाच्या अडचणी असतात. तर नियम आणि अडचणी या दोन्हीच्या मध्ये एक सुवर्णमध्य काढायचा असतो आणि हा सुवर्णमध्य काढून माणसाच्या सुखदुःखामध्ये शिवलिंगेश्वर या
ಬ್ಯಾಂಕ್ ಭಾಳ ಸಣ್ಣ ಪ್ರಮಾಣ ಇತ್ತು, ಈ ಪ್ರಮಾಣ 32 ಕೋಟಿ ವ್ಯವಹಾರ ಅಂದ್ರೆ ಹುಡುಗಾಟಿಗೆ ತೆಗ್ದಲ್ಲ. 32 ಕೋಟಿ ವ್ಯವಹಾರ ನಮ್ಮ ಬ್ಯಾಂಕ್ ಬಾಡ್ದಾಗ ನಡೆಸೈತಿ ಅಂದ್ರೆ ಅದು ಎಲ್ಲ ಕ್ಷೇತ್ರದಾಗ ಬೆಳೆದೈತಿ. ಎಲ್ಲ ರಾಜಕೀಯ ವ್ಯಕ್ತಿಗಳಿದ್ದಾರೆ, ಎಲ್ಲ ಆ ಸಂಘಕ್ಕೆ ಸೇವಾ ಮಾಡುವಂಥ ಯುವಕರಿದ್ದಾರೆ, ಎಲ್ಲರೂ ಮನುಷ್ಯನಾಗೈತಿ ಅದು. ಅವಾಗ ಇಟ್ಟು ಬೆಳೆಯಾಗೈತಿ. ಅದಕ್ಕೆ ಯಾವ ಪಾರ್ಟಿ ಪಕ್ಷ ಪಂಗಡ ಅಂತ ಇಲ್ಲ, ಎಲ್ಲ ಹೊರಗಿಟ್ಟು ಬಂದಾರು. ಈಗ ಬಂದ್ರೆ ಅವ್ರದ್ದೇನೋ ಅವ್ರ ಜನ್ಮನ ಅವ್ರದೇ ಅಲ್ಲ, ಹಿಂಗೈತಿ. ಆ ಪ್ರಕಾರ ಬ್ಯಾಂಕ್ ಬೆಳೆಯಾಗೈತಿ. ಇದಕ್ಕೆಲ್ಲ ಸಹಕಾರ ನಿಮ್ದು ಎಲ್ಲ ಐತೈತಿ, ಬೆಳೆಯಾಗೈತಿ. ಅವು ನಿಮ್ಮ ಸಹಕಾರ ಸದಾ ಇರ್ಬೇಕು ಅವ್ರಿಗೆ. ಈ ಸಹಕಾರ ಕೊಡೋದ್ರಿಂದ ಏನೈತಿ, ಮತ್ತು ಅವ್ರ ಸಂಶಯ ಭಾವನೆ ಯಾರ್ದ ಇಲ್ಲ, ಅವ್ರದ್ದು ಇಲ್ಲ. ಮಂಡಳಿದ ಮಂಡಳ ಆಡಳಿತ ಮಂಡಳಿ ಚಲೋ ಐತಿ, ಚೇರ್ಮನ್ ಚಲೋ ಇದಾರು, ಸಿಕಂದ್ರ ಸಂಧಿ ಅಂತ ಎಲ್ಲರೂ ಒಂದು ವಿಶ್ವಾಸ ಗಳಿಸಿದಾರ. ಆ ಪ್ರಕಾರ ಅವಾಗ ಈ ಮಂದಿ ಎಲ್ಲ ಕೊಡಾಗೈತಿ. ಅವಾಗ ನೀವೆಲ್ಲ ಹಿಂಗೆ ಸಹಕಾರ ಕೊಡ್ಕೊ.
1209 ಸದಸ್ಯರು ನಾವು ಏನಾದ್ರೂ ಹಿಡಿದಿಟ್ಕೋಬೇಕು, ಅವರ ವಿಚಾರಗಳನ್ನು ಒಂದ್ ಕಡೆ ತರಬೇಕಂತಂದ್ರೆ ನಿಜವಾಗ್ಲೂ ಈ ಶಿವಲಿಂಗೇಶ್ವರ ಒಂದು ಸಂಘದ ಏನ ಆಡಳಿತ ಮಂಡಳಿ ಐತಲ್ಲ, ಅವರಿಗೆ ಆ ದೇವರ ಕಾಣದ ದೇವರು ಏನ್ ಮಾಡ್ಲಿ ಅಂತಂದ್ರ ನಿರಂತರವಾದ ಶಕ್ತಿಯನ್ನು ಕೊಡ್ಲಿ. ಯಾಕಂದ್ರೆ ಇದು 1999, 98, 99 ಪ್ರಾರಂಭ ಆಯ್ತು. ಅಲ್ಲಿ 12,62,143 ರೂಪಾಯಿಗಳಿಂದ ಪ್ರಾರಂಭ ಆಯ್ತು ಇದು ಆ ವರ್ಷ. ಆದ್ರೆ ಅದ್ರೊಳಗೆ ನೋಡ್ರಿ 143 ಯಾರ್ಯಾರೋ ಯಾವ್ದಾವ್ದೋ ಶಬ್ದಗಳನ್ನು ತಪ್ಪಾಗಿ ತಿಳ್ತಾರೆ. ಆದ್ರೆ
ಜೋರೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಶಿವಲಿಂಗೇಶ್ವರ ಸಂಘಕ್ಕೆ, ಶಿವಲಿಂಗೇಶ್ವರ ಸಂಘಕ್ಕೆ ಜೈ ಹಿಂದ್.
ಗಳಿಸು, ಬಳಸು, ಉಳಿಸು. ಗಳಿಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ, ಬಳಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ, ಉಳಿಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ. ಗಳಿಸಬೇಕಾದರೆ ಒಳ್ಳೆಯ ಹಾದಿಯಲ್ಲಿ, ಕಾಯಕವೇ ಕೈಲಾಸ ಅನ್ನೋ ತತ್ವದಲ್ಲಿ ನಾವು ಗಳಿಸಬೇಕು. ನಾವು ಮಾಡುವ ಕೆಲಸವನ್ನ ಪ್ರೀತಿಸಬೇಕು, ಆ ಕೆಲಸದಲ್ಲಿ ಗಳಿಸಬೇಕು. ಅಡ್ಡದಾರಿಯಲ್ಲಿ ಗಳಿಸಿದ ಹಣ ಅದು ಕಡೆಯವರೆಗೆ ಬರಲಾರದು.
ಯಾಕಂದ್ರೆ ಕಾಯಕದಲ್ಲಿ ಸಂತೋಷವನ್ನ ಪಟ್ಟು ಗಳಿಸಿದರೆ, ನಿಸ್ವಾರ್ಥತೆಯಿಂದ ಗಳಿಸಿದರೆ ಅದು ನಮಗೆ, ನಮ್ಮ ಕುಟುಂಬಕ್ಕೆ ನಮಗೆ ಒಳ್ಳೆಯದನ್ನೇ ಮಾಡ್ತದೆ ಅನ್ನೋದನ್ನ ನಾನು ಅನುಭವಿಸಿ ನಾನು ಈಗ ಈ ಮಾತು ಹೇಳ್ತಾ ಇದ್ದೇನೆ.
ನಡ್ಸ್ಕೊಂಡು ಬರೋದು ಅಂತ ಏನು ದೊಡ್ಡ ದೊಡ್ಡ ಸಾಧನೆಯ ಕೆಲಸ, ಸಾಧನೆನ ಅಂತ ನಾ ತಿಳ್ಕೊಂತೇನೆ. ಯಾಕಂದ್ರೆ ಇವರೆಲ್ಲ ಕ್ಲಾಸ್ಮೇಟ್ಸು, ಕಮ್ಟೆಯವರು, ಈಗ ಅವ್ರು ಇವರು ಬಂದಿದ್ದಾರೆ, CA ಅವರೆಲ್ಲ ಆಡಿಟ್ ಮಾಡ್ತಕ್ಕಂಥವ್ರು, ಆಮೇಲೆ ಶಿವಾನಂದ ಆಲೂರೆ, ಇವರೆಲ್ಲ ಅವ್ರ ಗೆಳೆಯರೆಲ್ಲ ಸೇರ್ಕೊಂಡು ಏನೋ ಹುಡುಗಾಟಿಕೆ ಮಾಡಕ್ ಹೊಂಟಂಗ, ಯಾರು ಹುಡುಗಾಟಿಕೆ ಏನಲ್ಲ ಅನ್ನೋಂಥ ರೀತಿಯೊಳಗೆ ಇದ್ದಂಥ ಬ್ಯಾಂಕನ್ನ ಒಂದು ಸರಿಯಾದ ಮನಸ್ಸು, ಸ್ವಚ್ಛವಾದಂಥ ಮನಸ್ಸು ಇತ್ತಂದ್ರ, ಏ ಒಳ್ಳೇದು ಮಾಡಬೇಕಪ್ಪ, ನಾಲ್ಕು ಮಂದಿ, ನಾಲ್ಕಾರು ನಾಲ್ಕೆಂಟು ಮಂದಿ ಕೂಡ್ಕೊಂಡು ಒಂದು ಊರಿನೊಳಗೆ ಏನಾದ್ರು ಒಂದು ಸುಧಾರಣೆ ಮಾಡಬೇಕು ಅನ್ನುವಂಥ ಸದಿಚ್ಛೆಯನ್ನು ಇಟ್ಟುಕೊಂಡು ಒಳ್ಳೆ ಕೆಲಸ ಅವರು ಕಳೆದ 27 ವರ್ಷಗಳಿಂದ ಮಾಡ್ತಕ್ಕಂಥದ್ದನ್ನು ನೋಡಿದ್ರೆ ನಮಗ ಬಹಳಷ್ಟು ಖುಷಿ ಆಗ್ತದೆ.
ಅನಿಸ್ತದ ಬಿಲ್ಡಿಂಗ್ ಓಪನ್ ಬಂದಾಗಂತೂ ನನಗೆ ಹಾಲು ಕುಡಿದ್ರಷ್ಟು ಸಂತೋಷ ಆಗಿತ್ತು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಣ್ಣ ಹಳ್ಳಿಯೊಳಗೆ ಸಣ್ಣ ಹುಡುಗರು ಕೂಡಿ ಮಾಡಿದ್ರು. ಅದಕ್ಕೆಲ್ಲ ಹಿರಿಯರ ಆಶೀರ್ವಾದ, ಅಜ್ಜರ ಆಶೀರ್ವಾದ. ಅದರಿಂದಾಗಿ ಇವತ್ತು ಈ ಸಂಸ್ಥೆ ಸುಮಾರು 34 ಕೋಟಿ ದುಡಿಯೋ ಬಂಡವಾಳ ಅಂತಂದ್ರೆ ಸಾಮಾನ್ಯ ಮಾತಲ್ಲ, ಅಷ್ಟೊಂದು ಮಾಡ್ಕೊಂಡಿದೆ. ಈ ಸಂಸ್ಥೆಯ ಜೊತೆಗೆ ನಾವೆಲ್ಲ ಇದ್ದೀವಿ. ವೇದಿಕೆ ಮೇಲೆ ಇರುವಂಥವ್ರು ಎಲ್ಲರೂ ಕೂಡ, ಮುಖ್ಯವಾಗಿ ಈ ಸಂಸ್ಥೆಯನ್ನು ನಡೆಸುವಂಥವ್ರು ಕೈಗಳು ಸ್ವಚ್ಛ ಅದಾವ. ಯಾರ ಕೈ ಸ್ವಚ್ಛ ಇರ್ತಾವ ಅವ್ರ ಕಡೆ ಬರ ಇರಂಗಿಲ್ಲ, ಕಾಯಂ ಮಳೆ ಇರ್ತದೆ. ಯಾರ ಕೈ ಹೊಲಸಿರ್ತಾವ ಅಲ್ಲಿ ಕಾಯಂ ಮಳೆ ಇರ್ತೈತಿ, ತೊಳಿಬೇಕಲ್ಲ ಅದನ್ನು. ಅನೇಕ ಬ್ಯಾಂಕ್ಗಳು ಅದು, ಅನೇಕ ಬ್ಯಾಂಕ್ಗಳು ಹೋದು, ಅನೇಕ ನಿಮ್ಮೆಲ್ಲ ಜೀವನದೊಳಗೆ ನೋಡಿರಿ. ಆ ಫುಲ್ ಟರ್ನ್, ಆ ಟರ್ನ್, ಆ ಬ್ಯಾಂಕ, ಈ ಬ್ಯಾಂಕ, ಅಲ್ಲಿ FD ಇಟ್ನಿ, ಇಲ್ಲಿ ಹೋದು, ನೀವು ಕಳ್ಕೊಂಡಿರಿ, ನಾವು ಕಳ್ಕೊಂಡೆವು. ಬಟ್ ಇಲ್ಲಿ ಸೇಫ್ ಆಗಿ ಇಡ್ಬೋದು ನಮ್ಮ ಬ್ಯಾಂಕ್ ಅಂತೇಳಿ ನಮ್ಮ ಡಾಕ್ಟರ್ ಅವ್ರು ಹೇಳಿದ್ರು.
ಸಂಘ ಅವರು ಹೇಳಿದಂತೆ ಈಗಾಗಲೇ 34 ಕೋಟಿ ಹಿಂದಿನ ವರ್ಷದಲ್ಲಿ ವ್ಯವಹಾರಗಳನ್ನು ಮಾಡಿದ್ದಾರೆ. ಸುಮಾರು 18 ಕೋಟಿಗಳಷ್ಟ ಒಂದು ದುಡಿಯೋ ಬಂಡವಾಳ ಇದೆ. ಆಮೇಲೆ ಈ ನೀವು ಇದರಲ್ಲಿ ಕಂಡು ಬರ್ತಕ್ಕಂಥ ಒಂದು ಮುಖ್ಯವಾದ ಅಂಶವನ್ನು ನೀವು ನೋಡ್ಬೋದು. ಏನಂತಂದ್ರೆ, ಈ ಕಳೆದ ಒಂದು 2-3 ವರ್ಷದಿಂದ ಬಂಗಾರ ಸಾಲಗಳನ್ನೇ ಹೆಚ್ಚಾಗ್ತಾ ಇದೆ.
ಏನ್ರ ಮಾಡಿ ರೊಕ್ಕ ಹೊಳ್ಳಿ ಕೊಟ್ರೆ ನಿಮ್ಮ ಮುಂದೆ ಬೆಳವಣಿಗೆ ಆಗೋದಿಲ್ಲ. ಮತ್ತೆ ಇದನ್ನ ಮುಂದೆ ನೀವು ವರ್ಷಕೊಂಡು ಹೋಗ್ಬೇಕಾದ್ರೆ ನನ್ನಿಂದ ಯಾವ ಸಹಾಯ ಬೇಕನ್ನೋದು ಹೇಳಿದವ್ರು ಯಾರು ಇದ್ರ ಅದು ಕಮಲ್ ಮಾಸ್ತರ್ ಅವರು ಅಂತ ಅಲ್ಲಿಂದ ನಾವು ಚರ್ಚೆ ಮಾಡಿದೆವು. ಹೆಂಗ್ ಮಾಡೋದನ್ನ ಅಪ್ಪ ಹಿಂಗೆ ಸಟಾಲ್ಯಾಸ ಇವ್ರು ನಾವು ಕಮಲ್ ಮಾಸ್ತರ್ ನಾವು ಕೂಡಿ ಚರ್ಚೆ ಮಾಡಿದಾಗ ಯಾಕ ಎಲ್ಲಿಗೆ ಬಂದು ನಿಂತೈತಿ ಕೇಳ್ರ ನನ್ನ 57,000 ಆಗಿದಾವ್ರಿ. ಮತ್ ನಮ್ಮ ಮ್ಯಾಲಿಂದ ಯಾರ ಆಫೀಸ್ನಿಂದ ಕನಿಷ್ಠ 150 ಶೇರ್ ಮಾಡ್ರಿ, ನೀವು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾನಂದ್ರು. ಅನಂತ ಉಳಿದ ಅಮೌಂಟ್ ನಾವ ಸಟಾಲೇಸ ಅಪ್ಪಮ್ಮ ಮುಂದಾಗಿ ಮಾಲೂಕ ಒಡ್ಡುಗಳ ಕಡೆಯಿಂದ ಬಡ್ಡಿಲೇ ತಂದು ಹಾಕಿ ಸಂಸ್ಥೆ ನಡೆಸಿದೆವು. ಆ ಸಂಸ್ಥೆ ಇನ್ನೂವರೆಗೆ 27 ವರ್ಷ, ಪ್ರತಿ ವರ್ಷ ಸಿಕಂದ್ರೆ ಈಗಾಗಲೇ ಹೇಳಿದಾರೆ. ಯಾಕಂದ್ರ ಯಾವುದೇ 1998ರಾಗ ಪ್ರಾರಂಭ ಮಾಡಿದ್ರು ನಮ್ಮ ಎಲ್ಲ ವಲಯ.